ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನೋಡಿ ಫ್ರೆಂಡ್ಸ್, ಇವತ್ತು ಗೋಬಿ ಮಾಡ್ತಾಯಿದ್ದೀನಿ. ಗೋಬಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಗೋಬಿ ಮಾಡ್ತಾಯಿದ್ದೀನಿ. ರೋಡ್ ಸೈಡ್ ಸಿಗುವಂತಹ ಗೋಬಿ ಅದೇ ಟೇಸ್ಟೇ ಬಂದಿರೋ ಬರುತ್ತೆ ಮನೇಲಿ ಮಾಡಿದ್ರೂ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಥರ ಬರುತ್ತೆ ನೋಡಿ. ಇವಾಗ ಮೊದಲಿಗೆ ಚೆನ್ನಾಗಿ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದು ಉಪ್ಪಾಕಿ ಅರಿಶಿನ ಹಾಕಿ ಒನ್ ಅವರ್ ನೆನೆಸಿಟ್ಟಿದ್ದೆ. ಅದನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿಕೊಂಡು ಈ ಥರ ಈ ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರ ಕಟ್ ಮಾಡ್ಕೋಬೇಕು. ಹಾಗೆಯೇ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಎರಡು ಮೂರು ಸಾರಿ ವಾಶ್ ಮಾಡ್ಕೊಂಡ್ರೂ ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಏಕೆಂದರೆ ಹುಳ ಪಳ ಇರುತ್ತಲ್ವ, ಡಸ್ಟ್ ಇರುತ್ತೆ ಎಲ್ಲನೂ. ಒನ್ ಅವರ್ ನೆನೆಸಿದ್ದೀನಿ ನಾನು ಆಲ್ರೆಡಿ. ನೀರೆಲ್ಲ ಹಾಕಿ ಉಪ್ಪು ಅರಿಶಿನ ಹಾಕಿ ಒಂದು ಬಾಣಲಿಗೆ ನೋಡಿ ಈ ಥರ ನೋಡಿ ಹುಳ ಎಲ್ಲ ಇರುತ್ತೆ, ಚೆಕ್ ಮಾಡ್ಕೋಬೇಕು ಎಲ್ಲನೂ. ಇವಾಗ ಮೊದಲಿಗೆ ಕಡಾಯಿ ಇಟ್ಟಿದ್ದೀನಿ ಒಲೆ ಮೇಲೆ, ಸ್ಟವ್ ಮೇಲೆ. ಸ್ಟವ್ ಮೇಲೆ ಬಿಸಿ ನೀರಿಟ್ಟು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದ್ಮೇಲೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು ಅಂದರೆ ಅಷ್ಟು ಕುದಿಬೇಕು, ಚೆನ್ನಾಗಿರೋ ಕುದಿಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಮತ್ತೆ ಉಪ್ಪು ಹಾಕ್ತಾಯಿದ್ದೀನಿ ಅದರಲ್ಲೇ. ಮತ್ತು ಇವಾಗ ಅದರಲ್ಲಿ ಕಟ್ ಮಾಡ್ಕೊಂಡಿರೋಂಥ ಗೋಬಿ ಹಾಕ್ತಾಯಿದ್ದೀನಿ. ಗೋಬಿ ಮಂಜೂರಿ ಮಾಡೋದಕ್ಕೆ ನೋಡಿ ಈ ಥರ ಎಲ್ಲನೂ ಒಂದೇ ಸತಿ ಹಾಕಿ ಕುದ್ ಕುದಿಸ್ಕೋಬೇಕು ಅಷ್ಟೇ. ಚೆನ್ನಾಗಿ ಕುದಿಬಾರ್ದು, ಸ್ವಲ್ಪ ಕುದಿಬೇಕು ಅಷ್ಟೇ. ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಒಂದು ಒಂದು ಐದು ನಿಮಿಷ ಆದರೆ ಸಾಕು. ಆರೋಗ್ಯಕ್ಕೆ ಒಳ್ಳೆಯದು ಈ ಥರ ಮಾಡಿಕೊಂಡ್ರೆ. ರೋಡ್ ಸೈಡಲ್ಲಿ ತಿನ್ನೋಷ್ಟು ಖುಷಿ ಬರುತ್ತೆ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಅಷ್ಟು ಟೇಸ್ಟ್ ಬರುತ್ತೆ. ನೋಡೋಣ, ಒಂದು ಐದು ಹತ್ತು ನಿಮಿಷ ಬಿಡೋಣ. ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಮತ್ತೆ ನಾನು. ಅದು ಅರಿಶಿನ ಹಾಕಿದ್ರೆ ಇದು ಹುಳ ಏನೇ ಇದ್ರೂ ಬಿಸಿನೀರಲ್ಲಿ ಬಂದುಬಿಡುತ್ತೆ ಮೇಲೆ. ಚೆಕ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಕುದಿಬೇಕು. ಉರಿ ಮ ಚೆನ್ನಾಗಿ ಮೇಲೆ ಫ್ಲೇಮ್ ಜಾಸ್ತಿ ಇಟ್ಕೋಬೇಕು ಇದರಲ್ಲಿ. ನೋಡಿ ಈ ಥರ ಏನೇ ಇದ್ರೂ ಮೇಲ್ಗಡೆ ಬಂದುಬಿಡುತ್ತೆ, ಹುಳ ಪಳ ಏನೇ ಇದ್ರೂ ಮೇಲ್ಗೆ ಬರುತ್ತೆ. ಈ ಥರ ಒಂದು ಟೈಮ್ ಟ್ರೈ ಮಾಡಿ ಮನೆಯಲ್ಲೇ ನೋಡು ಎಷ್ಟು ಟೇಸ್ಟಾಗಿ ಬರುತ್ತೆ ಅಂತ. ನಾವು ರೋಡ್ ಸೈಡಲ್ಲಿ ತಿಂದಷ್ಟೇ ಟೇಸ್ಟ್ ಬರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು, ನಾವು ಮನೆಯಲ್ಲೇ ಮಾಡೋವಂಥ ಆರೋಗ್ಯಕ್ಕೆ ಒಳ್ಳೆಯದು. ಟೇಸ್ಟು ಟೇಸ್ಟ್ ಬರುತ್ತೆ, ಆರೋಗ್ಯಕ್ಕೆ ಆರೋಗ್ಯ ಬರುತ್ತೆ. ಚಿಕ್ಕ ಮಕ್ಕಳಷ್ಟು ಇಷ್ಟಪಟ್ಟು ತಿಂತಾರೆ ನೋಡಿ. ಇವಾಗ ಸ್ಟ್ರೈನ್ ಮಾಡ್ಕೊಂಬರೋಣ. ಸ್ಟ್ರೈನ್ ಮಾಡ್ಕೊಂಬಂದಿರೋದು ಆಗಿದೆ. ಈ ಥರ ತ್ಯಾವ ಇರಬಾರ್ದು, ಡ್ರೈ ಆಗಬೇಕು. ತ್ಯಾವ ಇದ್ದರೆ ಮಾ ಇದಾಗಲ್ಲ, ಚೆನ್ನಾಗಿ ಡ್ರೈ ಆಗಬೇಕು.
ಯಾವ ಥರ ಬಂದಿದೆ ನೋಡಿ ಅರಿಶಿನ ಹಾಕಿರೋದಕ್ಕೆ ಕಲರು ಈ ಥರ ಒಂದು ನೋಡಿ ಯಾವ ಥರ ಬಂದಿದೆ ಅಂತ, ತ್ಯಾವನೇ ಇಲ್ಲ. ಇವಾಗ ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಮನೆಯಲ್ಲೇ ಮಾಡ್ಕೊಂಡಿರೋಂಥ ನಾನು ಪೌಡರ್ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ನಾನು, ಮ ಅಂಗಡಿಯಿಂದ ತಂದಿಲ್ಲ. ನೋಡಿ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಮೈದಾ, ಆಮೇಲೆ ಗ ಕಾರ್ನ್ಫ್ಲವರು, ಖಾರದ ಪುಡಿ, ಉಪ್ಪು ಹಾಕಿದ್ದೀನಿ. ಮನೆಯಲ್ಲೇ ಮಾಡ್ಕೊತೀನಿ ನಾನೇನು ಬ ಅಂಗಡಿಯಿಂದ ತರೋದಿಲ್ಲ. ಇವಾಗ ಹಾಕಿ ಚೆನ್ನಾಗಿ ಡ್ರೈ ಆಗಿ ಮಿಕ್ಸ್ ಮಾಡೋಣ. ಇವಾಗ ಡ್ರೈಯಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕಿದ್ರೆ ಅದು ಬೇಗ ಇದಾಗ್ಬಿಡುತ್ತೆ. ಡ್ರೈಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮನೇಲಿ ಒಂದು ಟೈಮ್ ಟ್ರೈ ಮಾಡಿ ನೋಡಿ ಮಕ್ಕಳು ಯಾವ ಥರ ತಿಂತಾರೆ ಅಂತ. ಇವಾಗ ಗ ಜಿಂಗರ್ ಗಾರ್ಲಿಕ್ಕು ಆಮೇಲೆ ಜಿಂಜರು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನು ಹೆಂಗೂ ಫ್ರೈ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ, ಆದ್ರೂ ಇದಕ್ಕೂ ಹಾಕ್ತೀನಿ. ಯಾವ ಥರ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಡ್ರೈಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಇದೇ ಥರ ಮಿಕ್ಸ್ ಮಾಡ್ಕೋಬೇಕು. ಯಾವ ಥರ ನಾನು ಹೇಳ್ತಾ ಇದ್ದೀನೋ ಅದೇ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಅಂಟಂಟು ಇರೋದಿಲ್ಲ, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಈ ಅದಕ್ಕೆ ಸಾಕಾಗುತ್ತೆ. ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಸಾಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ಒಂದು ಕಡಾಯಿ ಇಟ್ಟಿದ್ದೀನಿ, ಈಗ ಆಗಿದೆ. ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿಬೇಕಂದ್ರೆ ಅಷ್ಟು ಕುದಿಬೇಕು. ಇವಾಗ ಕುದಿ ಆಗಿದೆ, ಒಂದೇ ಒಂದು ಹಾಕಿ ಟೆಸ್ಟ್ ಮಾಡೋಣ. ಆಗಿದೆ ನೋಡಿ, ಈ ಥರ ಬಾಯ್ಲ್ ಬರಬೇಕು. ಹಾಕಿದ ತಕ್ಷಣ ಒಂದೊಂದೇ ನಿಧಾನವಾಗಿ ಬಿಟ್ಕೋಬೇಕು. ಕಡಾಯಿ ಒಳಗಡೆ ಎಣ್ಣೆ ಚೆನ್ನಾಗಿ ಕುದಿಬೇಕಂದ್ರೆ ಅಷ್ಟು ಕುದಿಬೇಕು ಚೆನ್ನಾಗಿ, ಇಲ್ಲಾಂದರೆ ಅದು ಮೆತ್ತಗಾಗ್ಬಿಡುತ್ತೆ. ಹಾಕಿದ ತಕ್ಷಣ ನೊರೆ ಬರಬೇಕು. ಈ ಥರ ಒಂದೊಂದೇ ಬಿಟ್ಕೋಬೇಕು ನಿಧಾನವಾಗಿ, ನೋಡ್ಕೊಳ್ಳಿ ಮಾಡುವಾಗ ಜಾಗ್ರತೆ. ಎಣ್ಣೆ ಎಣ್ಣೆ ಇರುವಾಗ ಮಾತ್ರ ಜಾಗ್ರತೆವಾಗಿ ಮಾಡಬೇಕು.
ಇವಾಗ ನಿಧಾನವಾಗಿ ಕಲಿಸ್ಕೋಬೇಕು ನೋಡಿ ಈ ಥರ. ನಾನು ಪೌಡ್ರ್ ಜಾಸ್ತಿ ಹಾಕಿಲ್ಲ, ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ ಆ ಥರ ಪೌಡ್ರೆಲ್ಲ ಜಾಸ್ತಿ. ಸಿಂಪಲ್ಲಾಗಿ ಹಾಕಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದೇ ಥರ ಮಾಡ್ಕೋಬೇಕು. ಆದರೂ ಗರಿ ಗರಿಯಾಗಿ, ತುಂಬ ಗರಿ ಗರಿಯಾಗಿ ಬರುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡಬಾರ್ದು, ಆ್ಯಕ್ಚುಲಿಯಾಗಿ ಸ್ವಲ್ಪ ಹೊತ್ತು ಬಿಡಬೇಕು. ಹಾಗೆಯೇ ಇವಾಗ ಆಗಿದೆ ನೋಡಿ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಗರಿ ಗರಿ ಬರಬೇಕು, ಸೌಂಡ್ ಬರಬೇಕು ಚೆನ್ನಾಗಿ. ಮತ್ತು ಅದೇ ಕಡೆಗೆ ಸ್ವಲ್ಪ ಬಿಸಿ ಆದಮೇಲೆ ಅದೇ ಕಡೆಗೆ ಮತ್ತೆ ಇನ್ನೊಂದು ಇದು ಬಿಟ್ಕೊಬೇಕು. ಹಾಗೆಯೇ ಇದೆಲ್ಲ ಆದಮೇಲೆ ಇದೇ ಥರ ಬಿಟ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಕಡೆಗೆ ಎತ್ತಿಟ್ಕೋಬೇಕು. ನೋಡಿ, ಈ ಥರ ನಿಧಾನವಾಗಿ ಬಿಟ್ಕೋಬೇಕು, ಇಲ್ಲ ಅಂದರೆ ಜಾಗ ಎಣ್ಣೆ ಎಗರೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಈ ಥರ ಮಾಡುವಾಗೆಲ್ಲನೂ ಟಿಪ್ಸ್ ಏನಪ್ಪ ಅಂದರೆ, ಒಂದು ಬಟ್ಟೆನೋ ಒಂದು ವೇಲೋ ಏನಾದರೂ ಹೊಟ್ಟೆಗೆಲ್ಲ ಕಟ್ಕೋಬೇಕು. ಆಗಿದೆ ನೋಡಿ. ಇವಾಗ ತೆಗ್ದಾಕೋಣ, ಮತ್ತೆ ಒಂದೊಂದು ಹಾಕ್ಕೊಳ್ಳೋಣ. ಹಾಗೆಯೇ ಈ ಥರ ಮನೇಲಿ ಮಾಡಿಕೊಂಡ್ರೆ ಏನು ಬೆನಿಫಿಟ್ ಅಂದರೆ, ಒಂದು ಪ್ಲೇಟು ಕೊಡೋ ಅಷ್ಟು ರೇಟಿಗೆ ಇಲ್ಲಿ ನಾವು ಮನೆ ಮ ಎಲ್ಲರೂ ಮನೆ ಎಲ್ಲರೂ ತಿನ್ಬೋದು ಒಂದೇ ಇದಕ್ಕೇನೆ. ನೋಡಿ, ಮೊದಲಿಗೆ ಇವಾಗ ಒಂದು ಬೌಲ್ ತಗೊಂಡು ಇದಕ್ಕೆ ಟೊಮಟೊ ಕೆಚಪ್ ಹಾಕ್ಕೊಂಡಿದ್ದೀನಿ ಮಸಾಲೆಗೆ. ಟೊಮಟೊ ಕೆಚಪ್ಪು, ಆಮೇಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂ ಟೀ ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ ಅದಕ್ಕೇ. ಆಮೇಲೆ ಚೆನ್ನಾಗಿ ಅದನ್ನು ತೊಳ್ ತೊಗೊಂಡು ಹಾಕ್ಕೋಬೇಕು. ಚಿಲ್ಲಿ ಸಾಸು, ಟೊಮಟೊ ಕೆಚಪ್ಪು, ಆಮೇಲೆ ಸೋಯಾ ಸಾಸು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಬೇಕು. ಜಾಸ್ತಿ ಹಾಕ್ಕೊಳ್ಬಾರ್ದು, ಇದಕ್ಕೆ ಸ್ಮೆಲ್ ಜಾಸ್ತಿ ಬಂದುಬಿಡುತ್ತೆ, ಟೇಸ್ಟು ಹೋಗ್ಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೇ ಸಮ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಆಗಿದೆ ನೋಡಿ, ಎಷ್ಟು ಗರಿ ಗರಿಯಾಗಿದೆ. ಈ ಥರ ಸೌಂಡ್ ಬರಬೇಕು. ಸೌಂಡ್ ಬಂದಿದ ತಕ್ಷಣ ಸಪೋರ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಈ ಥರ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಒಂದೆರಡು ಟೀ ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಕ ಎಣ್ಣೆ ಹಾಕ್ಕೋಬೇಕು.
ಹಾಗೆಯೇ ಬಿಸಿ ಇಟ್ಕೋಬೇಕು, ಫ್ಲೇಮ್ ಜಾಸ್ತಿ ಇಟ್ಕೋಬೇಕು. ಈ ಟೈಮಲ್ಲಿ ಫ್ಲೇಮ್ ಜಾಸ್ತಿನೇ ಇಟ್ಕೋಬೇಕು. ಹಾಗೆಯೇ ಜಿಂಜರ್ ಗಾರ್ಲಿಕ್ಕು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಹಾಕ್ತಾಯಿದ್ದೀನಿ. ಫ್ಲೇಮ್ ಒಂದೇ ಸಮ ಇಟ್ಕೋಬೇಕು ಚೆನ್ನಾಗಿ ಹೈ ಫ್ಲೇಮಲ್ಲಿ, ಇಲ್ಲ ಅಂದರೆ ಅದು ಗರಿ ಗರಿಯಾಗಿ ಇರುವುದಿಲ್ಲ. ಇವಾಗ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ತಿ ಅದನ್ನು ಫ್ರೈ ಆಗಬೇಕು. ಹಾಗೆಯೇ ಇದು ಆನಿಯನ್ ಒಂದು ಎರಡು ಕಟ್ ಮಾಡ್ಕೊಂಡಿರೋಂಥ ಆನಿಯನ್ ಹಾಕ್ತಾಯಿದ್ದೀನಿ. ಫ್ಲೇಮ್ ಜಾಸ್ತಿಯಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು ಇದೆಲ್ಲನೂ. ಇದೇನು ಫ್ರೈ ಆಗೋ ಅಷ್ಟೇನು ಜಾ ಅಷ್ಟು ಫ್ರೈ ಆಗೋದೇನು ಬೇಡ, ಒಂದು ಸ್ವಲ್ಪ ಆದರೆ ಸಾಕು. ನೋಡಿ ಇವಾಗ ಆಗಿದೆ, ಈ ಥರ ಆದರೆ ಸಾಕು. ಇವಾಗ tomato sauce, chilli sauce, soya sauce mix ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಾಡ್ತಾಯಿದ್ರೆ ಘಮ ಘಮ ಅಂತ ರೋಡ್ ಸೈಡಲ್ಲಿ ಯಾವ ಥರ ಸ್ಮೆಲ್ ಬರುತ್ತೆ ಆ ಥರ ಬರ್ತಾಯಿದೆ ಚೆನ್ನಾಗಿ. ಈ ಥರ ಈ ಎಣ್ಣೆಗೆ ಬರಬೇಕು. ಇವಾಗ ಸ್ವಲ್ಪ ಇದಕ್ಕೇ ಅದು ಟೊಮಟೊ ಸಾಸ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೇ ನೀರು ಹಾಕಿ ಒಂದು ಅರ್ಧ ಕಪ್ಪಷ್ಟು, ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೋದು. ಇದರಲ್ಲೇ ಚೆನ್ನಾಗಿ ಕುದಿಬೇಕು. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಅದಕ್ಕೇ. ಇದಕ್ಕೆ ಬೇಕು ಅಂದರೆ ನಿಮಗೆ ಸ್ಪೈಸಿ ಆಗಿರಬೇಕು ಅಂದರೆ ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಬೋದು, ಖಾರದ ಪುಡಿ ಹಾಕ್ಕೋಬೋದು. ಟೊಮೊಟೊ ಸಾಸು ಎಲ್ಲ ಎಣ್ಣೆ ಬಿಟ್ಕೋಬೇಕು ಚೆನ್ನಾಗಿ. ಮಕ್ಕಳು ಸ್ವಲ್ಪ ಒಂದು ತಿನ್ನೋರು ಎಂಥ ತಿಂದಿರೋಂಥ ಮಕ್ಕಳು ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟು ಫಾಸ್ಟಾಗಿ ಖಾಲಿ ಮಾಡ್ತಾರೆ ಮಕ್ಕಳೆಲ್ಲನೂ. ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ ಜಾಸ್ತಿ, ಯಾವಾಗೂ ಒನ್ ಟೈಮ್ ಮಾಡ್ಕೊತೀನಿ ನಾನು. ಸ್ವಲ್ಪ ನೀರು ಹಾಕಿ ನೋಡಿ, ಇವಾಗ ಅರ್ಧ ಕಪ್ ನೀರು ಹಾಕಿದ್ದೀನಲ್ಲ ನೋಡಿ, ಈ ಅದಕ್ಕೆ ಬರಬೇಕು. ಅದೇ ಇದಕ್ಕೆ ಫ್ಲೇಮ್ ಜಾಸ್ತಿನೇ ಇಟ್ಕೋಬೇಕು, ಸ್ಲೋ ಮಾತ್ರ ಮಾಡಬಾರ್ದು. ಆಗಿದೆ ಈಗ. ಇವಾಗ ಸ್ವಲ್ಪ ಒಂದೆರಡು ನಿಮಿಷ ಆಗಿ ಬಿಡೋಣ. ಎರಡು ನಿಮಿಷ ಆಗಿರೋದು ಆಗಿದೆ ನೋಡಿ. ಈ ಥರ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಗೋಬಿ ಎಲ್ಲನೂ ತೆಗೆದು ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಗಿದೆ ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಆಗಿದೆ ನೋಡಿ, ಎಷ್ಟು ಗರಂ ಗರಂ ಆಗಿ ಟೇಸ್ಟಿ ಟೇಸ್ಟಿ ಗೋಬಿ ರೆಡಿಯಾಗಿದೆ. ಈಗ ಇದಕ್ಕೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು, ಮಸಾಲನೂ ಜಾಸ್ತಿ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ನಾನು. ಓ ಇದರಲ್ಲಿ ಹೋಟ್ಲ್ ಸ್ಟ ಇದರಲ್ಲೆಲ್ಲನೂ ಹಾ ಮಾಡ್ತಾರಲ್ಲ, ಆ ಥರ ಎಲ್ಲ ನಾನು ಜಾಸ್ತಿ ಹಾಕಿಲ್ಲ ಮಸಾಲೆ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಉದುರಿಸ್ತಾಯಿದ್ರೆ ಕಲರ್ಫುಲ್ಲಾಗಿ ರೆಡಿ ಆಯಿತು ನಮ್ಮ ಗೋಬಿ. ಇವಾಗ ಪ್ಲೇಟ್ ಸರ್ವ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ನೋಡಿ ಯಾವ ಥರ ಕಲರ್ಫುಲ್ಲಾಗಿ, ಯಾವುದೇ ಹೋಟ್ಲಲ್ಲಿ ಯಾವ ಥರ ಮಾಡಿದ್ದಾರೆ ಅದೇ ಥರ ಬಂದಿದೆ ನೋಡಿ. ರೋಡ್ ಸೈಡಲ್ಲಿ ಮಾಡೋಂಥ ಗೋಬಿ ಗರಂ ಗರಂ ಆಗಿ ರೆಡಿಯಾಗಿ ಹೋಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you so much.